ದೇವರು ಸರ್ವತ್ರಯಾಮಿ. ಹಾ
ರೆಡಿ
ಹೇಳಿ
ಸರ್. ಇವತ್ತು ಒ ಬಿ ಸಿ Meeting ಆಯ್ತು, ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಸಭೆ. ಇವತ್ತು ಏನೇನೆಲ್ಲ ಆಯ್ತು?
ಕರ್ನಾಟಕದಲ್ಲಿ ಈ ತಿಂಗಳು ಹದಿನಾಲ್ಕು ಹದಿನೈದೆಲ್ಲ ನಡೆದು,
ಹೌದೌದು ಸರ್, ಹದಿನೈದು ಹದಿನಾರು ಸರ್.
ಹದಿನೈದು ಹದಿನಾರು ಜುಲೈ ಹದಿನೈದು ಹದಿನಾರರಲ್ಲಿ ಮೊದಲನೇ ಸಭೆ ನಡೆದಿತ್ತು, O B C advisory council. ಅದಕ್ಕೆ ಅನಿಲ್ ಜೈ ಹಿಂದ್ ಅನ್ನೋರು ಕನ್ವೀನರ್, ನಾನು ಒಬ್ಬ ಮೆಂಬರು. ಅದರಲ್ಲಿ ಅಶೋಕ್ ಗೆಹ್ಲೋಟ್ ಮೆಂಬರ್ ಇದ್ದಾರೆ, ಬಘೇಲ ಅವರು ಮೆಂಬರ್ ಇದ್ದಾರೆ, ನಾರಾಯಣ ಸ್ವಾಮಿ ಮೆಂಬರ್ ಇದ್ದಾರೆ, ವೀರಪ್ಪ ಮೊಯ್ಲಿ ಅವರು ಮೆಂಬರ್ ಇದ್ದಾರೆ, ಹರಿಪ್ರಸಾದ್ ಮೆಂಬರ್ ಇದ್ದಾರೆ. ಹೀಗೆ ಎಂ ಪಿಗಳು, ಎಮ್ ಎಲ್ ಎಮ್ ಎಲ್ ಎಗಳು ಭಾಳ ಜನ ಮೆಂಬರ್ಗಳಾಗಿದ್ದಾರೆ ದೇಶದ ಇದರಲ್ಲಿ. ಏಕೆಂದರೆ ಒ ಬಿ ಸಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಎ ಐ ಸಿ ಸಿನಲ್ಲಿ ಒ ಬಿ ಸಿ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಆ ಒ ಬಿ ಸಿ ಡಿಪಾರ್ಟ್ಮೆಂಟಿಗೆ ಅನಿಲ್ ಸೈ ಅನಿಲ್ ಜೈ ಹಿಂದ್ ಅನ್ನೋರು ನ್ಯಾಷನಲ್ ಪ್ರೆಸಿಡೆಂಟು. ಅವರು ನನ್ನನ್ನು ಭೇಟಿ ಮಾಡಿ, ಮೈಸೂರಿನಲ್ಲಿ ನೀವು ಅಡ್ವೈಸರಿ ಕೌನ್ಸಿಲ್ ಮೀಟಿಂಗ್ನ ಮೊದಲನೇ ಸಭೆ ಮಾಡಲಿಕ್ಕೆ ಆತಿಥ್ಯ ವಹಿಸಬೇಕು ಅಂತ ಹೇಳಿದ್ರು. ಆಯಿತು, ಮಾಡೋಣ ಅಂತ ಹೇಳಿದೆ. ಆತಿಥ್ಯ ವಹಿಸೋಕ್ಕೆ ನಮ್ಮ ಸರ್ಕಾರ ತಯಾರಾಗಿದೆ, ಮಾಡೋಣ ಅಂತ ಹೇಳಿ. ಹಾಗಾಗಿ ಹದಿನೈದು ಹದಿನಾರನೇ ತಾರೀಕು ನಡೀತು. ಅದರಲ್ಲಿ ಮೂರು ರೆಸಲ್ಯೂಷನ್ಗಳನ್ನು ಪಾಸ್ ಮಾಡಿದ್ದು.
ಬೆಂಗಳೂರು ಡಿಕ್ಲರೇಷನ್,
ಬೆಂಗಳೂರು ಡಿಕ್ಲರೇಷನ್ ಅಂತ ಒಂದು,
ಅದರಲ್ಲಿ ಮೂರು
ಅದರಲ್ಲ, ಬೆಂಗಳೂರು ಡಿಕ್ಲರೇಷನ್ ಅನ್ನೋದೇ ಒಂದು ರೆಸಲ್ಯೂಷನ್, ಅದೇ ಮೊದಲನೇ ರೆಸಲ್ಯೂಷನ್.
ಕಂಟೆಂಟ್.
ಮೋಸ್ಟ್ ಅದರಲ್ಲಿ ರಾಹುಲ್ ಗಾಂಧಿ ಅವರಿಗೆ thanks ಹೇಳೋದು, because Rahul Gandhi ಈ ಇಶ್ಯೂನ ತಗೊಂಡಿದ್ದಾರೆ, ಸಾಮಾಜಿಕ ನ್ಯಾಯದ ಇಶ್ಯೂ ತಗೊಂಡು ಎಲ್ಲ ರಾಜ್ಯದ, ದೇಶದ ಎಲ್ಲ ರಾಜ್ಯಗಳಲ್ಲಿ ತೆಲಂಗಾಣದಲ್ಲಿ ನಡೆದಿರೋ ರೀತಿಯಲ್ಲಿ ನಾನು ಆ್ಯಕ್ಚುಲಿ ನಾನು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ
ಕರ್ನಾಟಕದ ಕರ್ನಾಟಕ
ಈ ಜಾತಿ ಗಣತಿ, I mean socio educational survey ಮಾಡಲಿಕ್ಕೆ ಶುರು ಮಾಡಿದದ್ದು ಕರ್ನಾಟಕದಲ್ಲಿ ಮೊದಲನೇ ರಾಜ್ಯ, ಕರ್ನಾಟಕ ಮೊದಲನೇ ರಾಜ್ಯ.
economics
ಆದರೆ ನಾವು ಹದಿನೈದರಲ್ಲಿ ಆಯಿತು, ಹದಿನೇಳರಲ್ಲಿ ನಾನು ಎರಡು ಸಾವಿರದ ಹದಿನೆಂಟರ ಲೋಕಸಭಾ I mean ವಿಧಾನಸಭಾ ಚುನಾವಣೆಯಲ್ಲಿ ಸೋತು ನಮ್ಮ ಸರ್ಕಾರ ಬರಲಿಲ್ಲ. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಒಂದು ವರ್ಷ ಎರಡು ತಿಂಗಳಿತ್ತು. ಆಮೇಲೆ ಬಿ ಜೆ ಪಿಯವರು ಬಂದರು ಆಪರೇಷನ್ ಕಮಲದ ಮೂಲಕ. ಆಮೇಲೆ ಅವರೂ ತಗೊಳ್ಳಿಲ್ಲ, ಕುಮಾರಸ್ವಾಮಿನೂ ತಗೊಳ್ಳಿಲ್ಲ, ಬಿ ಜೆ ಪಿಯವರು ತಗೊಳ್ಳಿಲ್ಲ, ರಿಪೋರ್ಟನ್ನು ರಿಸೀವ್ ಮಾಡ್ಕೊಳ್ಳಿಲ್ಲ. ಹತ್ತು ವರ್ಷ ಆಗೋಯ್ತು ಅದು ರಿಪೋರ್ಟ್ ಬಂದು. ಸೊ ಹತ್ತು ವರ್ಷ ಇರೋದ್ರಿಂದ ಕಾನೂನು ಪ್ರಕಾರ ಹತ್ತು ವರ್ಷ ಆಗಿ ಹತ್ತು ವರ್ಷ ಆಗಿದ್ದರೆ ಅದನ್ನು ರೀ ಎನ್ಯುಮರೇಟ್ ಮಾಡಬೇಕು ಅಂತ ಇದೆ. ಸೊ ಹಾಗಾಗಿ ನಾವು ರೀ ಎನ್ಯುಮರೇಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದು ಮಾಡಬೇಕು, ತೆಲಂಗಾಣ ಮಾದರಿನಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡಬೇಕು. ಈಗ ರಾಹುಲ್ ಗಾಂಧಿಯವರು ಈ ಇಶ್ಯೂನ ತಗೊಂಡ್ಮೇಲೆ, ಕಳೆದ ಎರಡು ವರ್ಷಗಳಿಂದ ಈ ಇಶ್ಯೂಸ್ ತಗೊಂಡ್ಮೇಲೆ ಕೇಂದ್ರ ಸರ್ಕಾರನೂ ಕೂಡ ಈಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜಾತಿ ಗಣತಿ ಪ್ರಾರಂಭ ಆದದ್ದು ಸಾವಿರದ ಎಂಟುನೂರ ಎಪ್ಪತ್ತೆರಡನೇ ಇಸ್ವಿ. ಸಾವಿರದ ಒಂಬೈನೂರ ಮೂವತ್ತ ಒಂದು ಕೊನೆಯ ಜಾತಿ ಗಣತಿ ನಡೆದಿದೆ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಕೊನೆಯ ಜಾತಿ ಗಣತಿ. ಅದಾದಮೇಲೆ ಜಾತಿ ಗಣತಿ ಆಗಲಿಲ್ಲ ಸಾವಿರದ ಒಂಬೈನೂರ ಮೂವತ್ತೊಂದು ಆದಮೇಲೆ. ನಿಮಗೆಲ್ಲ ಗೊತ್ತಿದೆ, ಹತ್ತು ವರ್ಷಕ್ಕೊಂದ್ಸಾರಿ
ಜನ
ಚೆನ್ನಾಗಿ
ಜನಗಣತಿ ನಡೀತದೆ. ಜನಗಣತಿ ಆಗ್ತಾ ಇದೆ, ಬಟ್ ಜಾತಿ ಗಣತಿ ಆಗಲಿಲ್ಲ, ನಿಂತೋಯ್ತು ಸಾವಿರದ ಒಂಬೈನೂರ ಮೂವತ್ತೊಂದನೇದು ಲಾಸ್ಟ್. ಸೊ ಅದಕ್ಕೆ ಜಾತಿ ಗಣತಿ ಯಾಕೆ ಆಗಬೇಕು ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯ ಆರ್ಥಿಕ, ಸಾಮಾಜಿಕ, ಔದ್ಯೋಗಿಕ, ಶೈಕ್ಷಣಿಕ, ರಾಜಕೀಯ ಪರಿಸ್ಥಿತಿ ಗೊತ್ತಾಗಬೇಕು.
ಪ್ರಸ್ತಿ ಗೊತ್ತಾದರೆ, ಯಾಕಂತಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ನು ಭಾಳ ಪ್ರಮುಖವಾಗಿ ಹೇಳ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ. ನಿಮ್ಗೆ ಕನ್ನಡ ಗೊತ್ತಾಗುತ್ತೆ ನಮ್ಮ?
Very little.
ಮತ್ತೆ ತಲೆ ಕುಣಿಸ್ತಾ ಇದೆಯಾ?
Very, very little, little. I'm trying to understand context.
You are from Karnataka?
No, sir.
No.
My my phone number is Bangalore. No.
So ಈ ಜಾತಿ ಗಣತಿ ಇದೆಯಲ್ಲ, ಅದನ್ನ ಮಾಡಬೇಕು ಎಲ್ಲ ಕಡೆನೂ ಅಂತ. ಸೋಶಿಯೋ ಎಕನಾಮಿಕ್, ಈಗ ನಾನು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತಾ ಬಂದಿದೆ. ಈಗ ಸ್ವಾತಂತ್ರ್ಯ ಎಪ್ಪತ್ತೆಂಟು ವರ್ಷದಲ್ಲಿ ಅಸಮಾನತೆ ನಿವಾರಣೆ ಆಗಿದೆಯಾ ಇಲ್ವಾ? ಯಾರಿಗೆ ಎಷ್ಟು ಜನಕ್ಕೆ ಎಜುಕೇಶನ್ ಸಿಕ್ಕಿದೆ, ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ, ಎಷ್ಟು ಜನಕ್ಕೆ ಲ್ಯಾಂಡ್ ಸಿಕ್ಕಿದೆ, ಎಷ್ಟು ಜನಕ್ಕೆ ಬದುಕ್ತಕ್ಕಂಥ ಸ್ವಾತಂತ್ರ್ಯ ಇದೆ, ಇವೆಲ್ಲ ಗೊತ್ತಾಗಬೇಕಲ್ಲ. ಇವು ಗೊತ್ತಾಗಕ್ಕೋಸ್ಕರ ಸೋಶಿಯೋ ಎಕನಾಮಿಕ್ ಎಜುಕೇಷನಲ್ ಸರ್ವೆ ಆಗಬೇಕು. ಆ ಸರ್ವೆ ಮಾಡಬೇಕು ಅಂತಕ್ಕಂಥದ್ದು ರಾಹುಲ್ ಗಾಂಧಿಯವರ ಕಮಿಟ್ಮೆಂಟು. ಅದಕ್ಕೆ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ಜನಗಣತಿ ಮಾಡುವಾಗ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಸೇರಿಸಿ
ಬರೀ ಜಾತಿ ಗಣತಿ ಮಾಡಿದ್ರೆ ಪ್ರಯೋಜನ ಆಗಲ್ಲ. ಜಾತಿ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅಂತಕ್ಕಂಥ ಹೇಳಿದ್ರಾಗಲ್ಲ. ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿನೂ ಗೊತ್ತಾಗಬೇಕು, ಅವರ ಉದ್ಯೋಗಗಳ ಪರಿಸ್ಥಿತಿನೂ ಗೊತ್ತಾಗಬೇಕು. ಆಗ ನಾವು ಅವ್ರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರಿಗೆ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಸಾಧ್ಯ. ಸೊ ಇದು ಪ್ರಮುಖವಾಗಿ ಇವತ್ತು ಭಾಗೀದಾರಿ ಎಂತ ಭಾಗೀದಾರಿ ಭಾಗೀದಾರಿ ನ್ಯಾಯ ಸಮ್ಮೇಳನ, ಪಾರ್ಟಿಸಿಪೇಷನ್, ಅದಕ್ಕೆ ಅದನ್ನು ಮಾಡ್ತಾ ಇದ್ದೆ.
ಭಾಗೀದಾರ್ ನ್ಯಾಯ ಸಮ್ಮೇಳನ ಸಮ್ಮೇಳನ.
ಅದಕ್ಕೆ ಇವತ್ತು ಇದು ನಾವು ಡೆಲ್ಲಿನಲ್ಲಿ, I mean ಬೆಂಗಳೂರಿನಲ್ಲಿ ನಡೆದ ಮೇಲೆ ಮೊದಲನೇ ಸಭೆ ಇದು. ಇದು ಒಂದು ಲಾರ್ಜರ್ ಮೀಟಿಂಗ್ ಇದು.
Sir, ಇದು ಈ ಕಾರ್ಯಕ್ರಮ
ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಡೀತದೆ.
ಸರ್, ಇದು ಈ ಕಾರ್ಯಕ್ರಮ ಒಂದು ರೀತಿ ಒ ಬಿ ಸಿ ಶಕ್ತಿ ಪ್ರದರ್ಶನ ಅಂತ
No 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 it is not O B C. ನೀವು ಅದೇ ತಪ್ಪು ತಪ್ಪು ತಿಳ್ಕೊತೀರ.
ಅಲ್ಲ, ಕಲ್ಪನೆ. ಇವತ್ತು ಒ ಬಿ ಸಿ ಅಲ್ವಾ?
ಒ ಬಿ ಸಿ ಮಾಡ್ತಾ ಇದೆ ಅಷ್ಟೇ. ಈಗ ಸರ್ವೆ ಮಾಡೋದು ಜಾತಿ ಗಣತಿ ಅಂತಂದ್ರೆ, ಸೋಶಿಯೋ ಎಕನಾಮಿಕ್ ಎಜುಕೇಶನ್ ಸರ್ವೆ ಅಂತಂದ್ರೆ ಎಲ್ಲ ಜನರದುವೆ. ಈ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ. ಏಳು ಕೋಟಿ ಜನರದ್ದು ಸರ್ವೆ ಮಾಡಬೇಕು, ಬರೀ ಬ್ಯಾಕ್ವರ್ಡ್ ಕ್ಲಾಸ್ ಅಷ್ಟೇ ಅಲ್ಲ.
ಶಕ್ತಿ ಪ್ರದರ್ಶನ ಅಲ್ಲ, ಎಲ್ಲರನ್ನ ಅರಿವು ಮೂಡಿಸೋ.
Sir, how do you see E C I fact-checking Rahul Gandhi's claim?
ಅದನ್ನ ಕನ್ನಡದಲ್ಲಿ ಕೇಳಿ
ಹಾಂ,
E C I, E C I has fact-checked Rahul Gandhi's claim.
sir. Rahul Gandhi Rahul Gandhi ಅವರು ಒಂದು ಮಾತು ಹೇಳಿದ್ರು ಸರ್, ಮತ ಕಳುವು ಮತಗಳವು ಆಗಿದೆ ಅನ್ನುವಂಥದ್ದು.
this is not a question regarding
ಅದರಲ್ಲಿ ಕರ್ನಾಟಕದಲ್ಲಿ
No, sir.
caste census.
No, sir.
No, then I am not going to reply your question.
Sorry. Okay, sir.
So ಮತಗಳವು ಆಗಿದೆ ಅನ್ನುವಂಥದ್ದನ್ನ ಕರ್ನಾಟಕದಲ್ಲೂ ಆಗಿದೆ ಅನ್ನುವಂಥದ್ದು ನೀವು ಕಾಂಗ್ರೆಸ್ನವ್ರು ಪ್ರತಿಪಾದನೆ ಮಾಡ್ತಾ ಇದ್ದೀರಿ.
ಏನಂತ?
ಈವನ್ ಡಿ ಸಿ ಎಂ ಅವರು ಕೂಡ ಹೇಳಿದ್ರು ನಮ್ಮ ಕ್ಷೇತ್ರದಲ್ಲೇ ಆಗಿದೆ ಮತಗಳವು ಅನ್ನುವಂಥದ್ದು.
ಹೌದು, ಈಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅರ್ಹ ಮತದಾರರನ್ನ, see, you don't know Kannada?
No, sir.
Hmm Eligible voters in the voters list are removed.
No.
Some new people are included in the voters list. That means to say they are not the voters of the constituency. That is what Rahul Gandhiji raised this question in the parliament and outside the parliament also.
ಅಲ್ಲ ಸರ್, ಕರ್ನಾಟಕದಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿ ಗ್ರಾಮಾಂತರ ಇದ್ರಲ್ಲಿ ಆಗಿದೆ ಅನ್ನುವಂಥದ್ದು,
ನಾಳೆ ಇವನು ಕೇಳ್ದೆ, ಇವನು ಕೇಳ್ದ
ಗ್ರಾಮಾಂತರದಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ರಿ, ಯಾವ ತರ ಆಗಿದೆ ಅಂತ ಇದೇ.
ಏನು?